ಕರಾವಳಿಯ ಮೂರು ಜಿಲ್ಲೆಗಳನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿ ಕಳೆದ ಒಂದೂವರೆ ವರ್ಷದ ಅವಧಿಯಲ್ಲಿ ಒಂದು ರೂಪಾಯಿ ಅನುದಾನವನ್ನು ಕೂಡ ಕರಾವಳಿಯ ಅಭಿವೃದ್ಧಿಗೆ ಈ ಸರ್ಕಾರ ಇವತ್ತು ಹಣವನ್ನು ಬಿಡುಗಡೆ ಮಾಡಲಿಲ್ಲ. ಜಿಲ್ಲಾಡಳಿತದಿಂದ ಅಸಹಕಾರದ ನಡವಳಿಕೆಗಳು, ವಿನಾಕಾರಣ ಶಾಸಕರನ್ನ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡುವಂಥ ಪ್ರವೃತ್ತಿ, ಅನುದಾನದಲ್ಲಿ ಬಹಳ ದೊಡ್ಡ ಪ್ರಮಾಣದ ತಾರತಮ್ಯ, ಈ ಎಲ್ಲ ರೀತಿಯಾದಂತಹ ಅಸಹಕಾರವನ್ನು ರಾಜ್ಯಾಡಳಿತ ಇವತ್ತು ಕರಾವಳಿಗೆ ಸಂಬಂಧಪಟ್ಟಂತೆ ಕೊಡ್ತಾ ಇದೆ. ಕಳೆದ ವರ್ಷ ಜೂನ್ ತಿಂಗಳಿನಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಳೆ ಆದಾಗ ಜುಲೈ ತಿಂಗಳಿನಲ್ಲಿ ಅಧಿಕಾರವನ್ನು ಸ್ವೀಕರಿಸಿದಂಥ ಮುಖ್ಯಮಂತ್ರಿಗಳು ಉಡುಪಿ ಜಿಲ್ಲೆಗೆ ಬಂದಿದ್ರು. ಎಲ್ಲ ಶಾಸಕರ ಜೊತೆಗೆ ಜಿಲ್ಲಾಡಳಿತದ ಜೊತೆಗೆ ಕೆ ಡಿ ಪಿ ಸಭೆಯನ್ನು ಅವತ್ತು ಅವರು ನಡೆಸಿದ್ರು. ನಾನಿವತ್ತು ಮುಖ್ಯಮಂತ್ರಿಗಳನ್ನ ಜಿಲ್ಲಾಡಳಿತವನ್ನು ಕೇಳ್ತೇನೆ, ಕಳೆದ ಜುಲೈ ತಿಂಗಳಿನಲ್ಲಿ ಮುಖ್ಯಮಂತ್ರಿಗಳು ಬಂದು ಹೋದ ನಂತರ ಅವತ್ತಿನ ಸಭೆಯಲ್ಲಾದಂಥ ನಿರ್ಣಯಗಳಲ್ಲಿ ಯಾವುದನ್ನು ಅನುಷ್ಠಾನಕ್ಕೆ ತಂದಿದ್ದೀರಿ? ಅವತ್ತು ಕಾಲಸಂಖ್ಯಕ್ಕೆ ಐವತ್ತು ಕೋಟಿ ರೂಪಾಯಿ ಅನುದಾನವನ್ನು ಕೊಡ್ತೀವಿ ಅಂತೇಳಿ ಮುಖ್ಯಮಂತ್ರಿಗಳು ಸ್ವತಃ ಒಪ್ಕೊಂಡಿದ್ರು. ಒಂದು ರೂಪಾಯಿ ಅನುದಾನ ಬರಲಿಲ್ಲ. ಕಳೆದ ಎರಡು ಸಾವಿರದ ಇಪ್ಪತ್ತ್ ಮೂರರ ಮಳೆ ಹಾನಿಯಿಂದ ಆದಂಥ ರಸ್ತೆಗಳಿಗೆ ದುರಸ್ತಿಗೋಸ್ಕರ ಸರ್ಕಾರ ಹಣ ಕೊಡಲಿಲ್ಲ. ಬೆಳೆ ಹಾನಿಗೆ ಸರ್ಕಾರ ಹಣವನ್ನು ಕೊಡಲಿಲ್ಲ. ಶಾಲೆ ಅಂಗನವಾಡಿಗಳ ರಿಪೇರಿಗೆ ಸರ್ಕಾರ ಹಣ ಕೊಡಲಿಲ್ಲ. ಅಂದರೆ ಸ್ವತಃ ಮುಖ್ಯಮಂತ್ರಿಗಳು ಉಡುಪಿ ಜಿಲ್ಲೆಗೆ ಬಂದು ತ್ರೈಮಾಸಿಕ ಸಭೆಯನ್ನ ಮಾಡಿ ಪ್ರಚಾರ ಗಿಟ್ಟಿಸ್ಕೊಂಡು ಹೋದ್ರೆ ವಿನಃ ಉಡುಪಿ ಜಿಲ್ಲೆಯ ಅಭಿವೃದ್ಧಿಗೆ ಒಂದು ಬಿಡಿಕಾಸನ್ನು ಕೂಡ ಇಲ್ಲಿಯ ತನಕ ಸರ್ಕಾರ ಕೊಡಲಿಲ್ಲ. ಬಹಳ ವಿಚಿತ್ರ ಅಂತಂದ್ರೆ ಸರ್ಕಾರ ಎರಡನೇ ಬಜೆಟ್, ಈ ಸರ್ಕಾರದ ಎರಡನೇ ಬಜೆಟ್ ಆಯಿತು. ಇವತ್ತಿನ ತನಕ ಉಡುಪಿ ಜಿಲ್ಲೆಗೆ ಏನಾಗಬೇಕು ಅನ್ನುವಂಥ ಆಲೋಚನೆಯನ್ನು ಕೂಡ ರಾಜ್ಯ ಸರ್ಕಾರ ಮಾಡದಲೇ ಇರುವಂಥದ್ದು ಅತ್ಯಂತ ಖೇದಕರವಾದಂಥ ಸಂಗತಿ. ಕಾನೂನು ಸುವ್ಯವಸ್ಥೆಯ ನೆಪಗಳನ್ನು ಇಟ್ಟುಕೊಂಡು ಪ್ರತಿಭಟನಾಕಾರರ ಮೇಲೆಯೇ ದ ಮೊಕದ್ದಮೆಗಳನ್ನು ಹಾಕುವಂಥ ಒಂದು ಹೊಸ ಪ್ರವೃತ್ತಿ. ಉಡುಪಿ ಶಾಸಕರ ನೇತೃತ್ವದಲ್ಲಿ, ಯುವ ಮೋರ್ಚಾದ ನೇತೃತ್ವದಲ್ಲಿ ಪ್ರತಿಭಟನೆಗಳಾದರೆ ಪ್ರತಿಭಟನಾಕಾರರ ಮೇಲೆ ಮೊಕದ್ದಮೆಯನ್ನು ದಾಖಲಿಸೋದು. ಯಾವ ಅಹಿತಕರ ಘಟನೆಯೂ ನಡೆದಿಲ್ಲ, ಯಾವ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕೂಡ ಆಗಿಲ್ಲ. ಅಂದರೆ ಉಡುಪಿ ಜಿಲ್ಲೆನಲ್ಲಿ ಪ್ರಜಾಪ್ರಭುತ್ವ ಮಾದರಿಯಲ್ಲಿ ಹೋರಾಟವನ್ನೇ ಮಾಡಬಾರ್ದು ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು ಇಡೀ ವ್ಯವಸ್ಥೆಗೆ ಮಾರಕ ಅಂತ ನಾನು ಅನ್ಕೊಳ್ತೇನೆ. ತಕ್ಷಣ ಈ ಮೂರು ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ನಮ್ಮ ಮೂರು ಜಿಲ್ಲೆಯ ಸಂಸದರು, ಶಾಸಕರ ಅಹವಾಲುಗಳನ್ನು ಕೇಳಬೇಕು ಮತ್ತು ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಮ್ಮ ಜಿಲ್ಲೆಗಳಿಗೆ ಅನುದಾನಗಳನ್ನು ಬಿಡಬೇಕು ಅನ್ನುವಂಥ, ಬಿಡುಗಡೆ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ನಾನು ಮಾಡ್ತೇನೆ. ನಾವು ಈ ಅನುದಾನಗಳ ಬಿಡುಗಡೆಗೆ ಸಂಬಂಧಪಟ್ಟಂತೆ, ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ನಾವೆಲ್ಲ ಮೂರು ಜಿಲ್ಲೆಯ ಶಾಸಕರು, ಉತ್ತರ ಕನ್ನಡದಲ್ಲಿರುವಂಥ ಒಬ್ಬರು ಎಮ್ ಎಲ್ ಸಿ, ಒಬ್ಬರು ಶಾಸಕರು, ಇಲ್ಲಿ ಐದು ಜನ ಶಾಸಕರು, ಅಲ್ಲಿ ಏಳು ಜನ ಶಾಸಕರು, ಒಬ್ಬರು ವಿಧಾನ ಪರಿಷತ್ ಸದಸ್ಯರು, ಇಷ್ಟು ಜನ ಬೇರೆ ಬೇರೆ ಸಂದರ್ಭಗಳಲ್ಲಿ ನಮ್ಮ ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಮನವಿಗಳನ್ನು ಆಯಾ ಮಂತ್ರಿಗಳಿಗೆ ಹತ್ತಾರು ಬಾರಿ ಕೊಟ್ಟಿದ್ದೇವೆ. ವಿಧಾನಸಭೆಯಲ್ಲಿ ಪ್ರಶ್ನೋತ್ತರ ರೂಪದಲ್ಲೂ ಕೂಡ ಸಾಕಷ್ಟು ಸಂಗತಿಗಳನ್ನು ಕೇಳಿದ್ದೇವೆ. ಸೌಜನ್ಯಕ್ಕೂ ಸರ್ಕಾರ ಅಥವಾ ಮುಖ್ಯ ಮಂತ್ರಿಗಳ ಉತ್ತರವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡಿಲ್ಲ. ಶಾಸಕರುಗಳು ರಸ್ತೆಗೆ ಇಳಿಯೋದಕ್ಕಿಂತ ಮುಂಚೆ, ಶಾಸಕರುಗಳು ಪ್ರತಿಭಟನೆಗೆ ಇಳಿಯೋದಕ್ಕಿಂತ ಮುಂಚೆ ಸರ್ಕಾರ ಎಚ್ಚೆತ್ತುಕೊಂಡು ಕರಾವಳಿಗೆ ನ್ಯಾಯವನ್ನು ಒದಗಿಸಬೇಕು ಅನ್ನುವಂಥ ಆಗ್ರಹವನ್ನು ನಾನು ಮಾಡ್ತೇನೆ. ಉಡುಪಿ ಜಿಲ್ಲೆನಲ್ಲಿ ಮಳೆಯಿಂದ ಹಾನಿಯಾಗಿರುವಂಥದ್ದು ಅಂತೇಳಿ ಜಿಲ್ಲಾಡಳಿತ ಇನ್ನೂರ ನಲವತ್ತು ಕೋಟಿ ರೂಪಾಯಿಯ ಹಾನಿಯನ್ನ ಆಗಿದೆ ಅಂತೇಳಿ ರಾಜ್ಯ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿದೆ. ಈ ತನಕ ಅದಕ್ಕೆ ಸಂಬಂಧಪಟ್ಟಂತ ಒಂದು ಪೈಸಾ ಅನುದಾನವನ್ನು ಕೂಡ ಸರ್ಕಾರ ಬಿಡುಗಡೆಯನ್ನು ಮಾಡದಲೇ ಇರುವುದು ಸರ್ಕಾರ ದಿವಾಳಿ ಆಗಿದೆ ಅಂತ ಅನ್ಕೊಳ್ಬೇಕೋ ಅಥವಾ ಕರಾವಳಿಯ ನಿರ್ಲಕ್ಷ್ಯ ಅಂತ ಅನ್ಕೊಳ್ಬೇಕೋ? ಐದು ಜನ ಬಿಜೆಪಿಯ ಶಾಸಕರಿದೆ ಅನ್ನುವ ಕಾರಣಕ್ಕೋಸ್ಕರನೇ ಅನುದಾನಗಳು ಬಿಡುಗಡೆ ಆಗ್ತಾ ಇಲ್ಲ ಅನ್ನುವಂಥ ಅನುಮಾನಗಳು ಕೂಡ ನಿರ್ಮಾಣ ಆಗ್ತಾ ಇದೆ. ತಾಲೂಕು ಮಟ್ಟದ ಅಧಿಕಾರಿಗಳನ್ನ ನಿರಂತರವಾಗಿ ವರ್ಗಾವಣೆ ಮಾಡುವಂಥ ದಂಧೆ, ಶಾಸಕರ ಜೊತೆಗೆ ಜಿಲ್ಲಾಡಳಿತದ ದೊಡ್ಡ ಪ್ರಮಾಣದ ಅಸಹಕಾರಗಳು, ಇವೆಲ್ಲವೂ ಕೂಡ ನಿತ್ಯ ನಿರಂತರವಾಗಿ ಇವತ್ತು ನಡೀತಾ ಇದೆ.
ಕರಾವಳಿಯ ನಿರ್ಲಕ್ಷ್ಯವನ್ನ ಸರ್ಕಾರ ಮುಂದುವರಿಸಿದ್ರೆ ನಾವು ಮುಂದಿನ ಹತ್ತು ದಿನದ ನಂತರ ಸರ್ಕಾರ ಇದನ್ನು ಸರಿ ಮಾಡಿಕೊಳ್ಳಿಲ್ಲ ಅಂತಾದರೆ ಕರಾವಳಿ ಜಿಲ್ಲೆಗಳ ನಿರ್ಲಕ್ಷ್ಯವನ್ನು ಖಂಡಿಸಿ ಕರಾವಳಿ ಜಿಲ್ಲೆಗಳಿಗೆ ಅನುದಾನವನ್ನು ಕೊಡಬೇಕು ಅಂತೇಳಿ ಆಗ್ರಹಿಸಿ ಕರಾವಳಿ ಜಿಲ್ಲೆಯ ಸಮಸ್ಯೆಗಳನ್ನು ಇಟ್ಟುಕೊಂಡು ಮೂರು ಜಿಲ್ಲೆಯ ಶಾಸಕರು ಮುಖ್ಯಮಂತ್ರಿಗಳ ಮನೆಯ ಮುಂದೆ ಧರಣಿಯನ್ನು ಮಾಡ್ತೇವೆ. ಸರ್ಕಾರ ಉದ್ದಟತನವನ್ನು ತೋರಿಸಿದ್ರೆ ಎರಡೂ ಜಿಲ್ಲೆಗಳಲ್ಲಿ ಜನಾಂದೋಲನ ಆರಂಭ ಆಗುತ್ತೆ ಎನ್ನುವಂಥ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ನಾನು ಕೊಡಲಿಕ್ಕೆ ಇಚ್ಛೆ ಪಡ್ತೇನೆ.